ಸ್ಟ್ಯಾಂಡ್ ತಗೊಡ್ತೀನಿ ತಡಿ, ಒಂದು ಸಾವಿರ ರೂಪಾಯಿ ಕೊಟ್ಟು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ಅವತ್ತೇ ಹೇಳಿದ್ದೆ, ಕಾಡಾನೆ ಯಾವಾಗ ಹಿಡಿತಾರೆ, ಅಭಿಮನ್ಯು ಯಾವಾಗ ಬರುತ್ತೆ ಅಂತ ಹೇಳಿದ್ದೆ. ಅದನ್ನು ತುಂಬ ಜನ ಕಾಪಿ ಮಾಡಿಕೊಂಡು ಕೆಲವೊಂದು ಯೂಟ್ಯೂಬರ್ಸು ಅವರು ಕೂಡ ಹಾಕ್ಕೊಂಡಿದ್ದರು. ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ನಿಮಗೆ ಗೊತ್ತಿರುತ್ತೆ. ಬಟ್ ನಾನು ಹೇಳಿದ್ದು ನಿಜ ಆಯ್ತಲ್ವಾ, ನನಗಷ್ಟೇ ಸಾಕು. ನಾನು ಹೇಳಿದ ಡೇಟ್ಗೆ ಕ್ಯಾಂಪ್ ರೆಡಿ ಮಾಡಿ ಅವತ್ತು ಬಂದರು. ಓಕೆ, ವಿಡಿಯೋ ಮೊದಲಿಂದ ಹೇಳ್ತೀನಿ ವಿಚಾರನ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಟ್ಯಾಪ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಹೇಳಿದ್ದೆ ಜನವರಿ ಮೂರು, ಜನವರಿ ಎಂಟು, ಜನವರಿ ಹದಿನಾರಕ್ಕೆ ಕಾಡಾನೆ ಸೆರೆ ಹಿಡಿತಾರೆ ಅಂತ ಹೇಳಿದ್ದೆ. ಅದೇ ರೀತಿ ಕೂಡ ಜನವರಿ ಎಂಟನೇ ತಾರೀಕು ಅಂದರೆ ಮೊನ್ನೆ ಕೂಡ ಎಲ್ಲ ಕ್ಯಾಂಪ್ನ ಸಿದ್ಧತೆ ಮಾಡಿಕೊಂಡು, ಮೇಯ್ನ್ ಏನು ಗೊತ್ತಾ, ಕಾರ್ಯಾಚರಣೆ ಮಾಡ್ತಾರೆ, ಮಾಡೋದು ಕಾರ್ಯಾಚರಣೆ ಆ ಡೇಟ್ಗೆ ಕೂಡ ಆಗಲ್ಲ. ಏಕೆ ಅಂದರೆ ಎಂಟನೇ ತಾರೀಕು ಸ್ಟಾರ್ಟ್ ಮಾಡಿದ್ರು ಕೂಡ ಆನೆ ಸಿಗಲ್ಲ, ಹುಡ್ಕೊಂಡು ಹೋಗ್ಬೇಕು, ಎರಡು ಮೂರು ಕಿಲೋಮೀಟ್ರ್ ಹುಡ್ಕೊಂಡು ಹೋಗ್ಬೇಕು ಒಳಗಡೆ, ಒಂದು ಮೂರು ನಾಲ್ಕು ದಿನ ಲೇಟ್ ಆಗುತ್ತೆ. ನಾನು ಹೇಳಿದ್ದು ಎಂಟನೇ ತಾರೀಕು ಅಂತ ಹೇಳಿದ್ದೆ. ಎಂಟನೇ ತಾರೀಕಿಗೆ ಸಕಲೇಶ್ಪುರದ ಬಿಕ್ಕೋಡು ಗ್ರಾಮದಲ್ಲಿ ಇರುವ ಕಾಡಲ್ಲಿ ಬಂದು ಕ್ಯಾಂಪ್ ಮಾಡ್ತಾರೆ. ಅಲ್ಲಿ ಬಂದು ನಮ್ಮ ಮಾವುತಗಳು, ಅಧಿಕಾರಿಗಳು ಸೇರಿ ಒಂದು ಕಲ್ಲಿಟ್ಟು ಕಲ್ಲಿಗೆ ಪೂಜೆ ಮಾಡ್ತಾರೆ. ಆ ಕಲ್ಲುಗಳು ಏನು ಕಲ್ಲು ಅಂದರೆ ಅದು ನಮ್ಮ ಮಾವುತರು ಮಾಡಿರುವಂತಹ ಒಂದು ನಂಬಿಕೆ, ಆಗ್ಲಿಂದ ಕೂಡ ಮುಂಚೆಯಿಂದನೂ ಕೂಡ ಅವರು ಒಂದು ನಂಬಿಕೆ ಪಾಲಿಸ್ತಾ ಇದ್ದಾರೆ. ಅದು ಕೂಡ ಅದರಂತೆ ಆ ಕಲ್ಲುಗಳಿಗೆ ಪೂಜೆ ಮಾಡಿಕೊಂಡು ಅವರು ಅವತ್ತು ಎಂಟನೇ ತಾರೀಕು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಎಲ್ಲ ಆನೆಗಳು ಬಂದಿದ್ದಾವೆ. ನಮ್ಮ ಅಭಿಮನ್ಯು ಕೂಡ ಒಂದು ಬೇರೆ ಕಡೆ ಹುಲಿ ಕಾರ್ಯಾಚರಣೆ ಇತ್ತು, ಅದು ಮುಗಿಸ್ಕೊಂಡು ಕೂಡ ಇವತ್ತು ಬಂದಿದ್ದಾನೆ. ಇವತ್ತು ಎಂಟ್ರಿ ಆಗಿದೆ. ನಾಳೆಯಿಂದ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ ಸಕಲೇಶ್ಪುರ ಹತ್ರ ಬಿಕ್ಕೋಡು ಗ್ರಾಮದಲ್ಲಿ. ಇನ್ನೇನು ಕೆಲವೇ ದಿನ ಅಂದರೆ ಒಂದು ಎರಡು ಮೂರು ದಿನದಲ್ಲಿ ಎಲ್ಲ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾ, ಕೆಲವೊಬ್ರು ಹೇಳ್ತಾಯಿದ್ರು ಇದು ನ್ಯೂಸು ಫೇಕು, ಹಾಗೆ ಹೀಗೆ, ಅಭಿಮನ್ಯು ಯಾವ ಬರ್ತಾನೆ, ಇವ್ರು ಯಾರು ಅಂತ. ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಏಕೆಂದರೆ ನೀವೇ ನೋಡ್ತಾ ಇದ್ದೀರ, ಕೆಲವೊಂದು ಯೂಟ್ಯೂಬರ್ಸ್ ಹಾಕಿರ್ತಾರೆ. ಯಾಕೆ ನಾನು ಹೇಳಿದ್ದೆ, ಮುಂಚೆನೇ ಹೇಳಿದ್ದೆ, ಕೆಲವರು ಕಾಪಿ ಮಾಡಿದ್ದಾರೆ, ಅದನ್ನು ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಅದು ಅಪ್ಡೇಟ್ ಕೊಡ್ತೀನಿ ನಿಮಗೆ. ಕೆಲವೊಂದು ಈಗ ವೀಡಿಯೋ ಸಿಗುತ್ತೆ, ಕಾರ್ಯಾಚರಣೆ ವೀಡಿಯೋ ನಿಮ್ಗೆ ಹಾಕ್ತೀನಿ ನೋಡಿ ಅಂತ ಹೇಳ್ತಾ, ನಮ್ಮ ಅಭಿಮನ್ಯು ಜಯವಾಗಿ ಬರಲಿ, ಅವನಿಗೆ ಒಳ್ಳೆಯದಾಗಲಿ. ಚಾಮುಂಡೇಶ್ವರಿ ತಾಯಿ ಅಭಿಮನ್ಯುಗೆ ಒಳ್ಳೇದು ಮಾಡಲಿ. ಜೊತೆಗೆ ಚೈತ್ರ ಮತ್ತು ನಮ್ಮ ಜಯಂತ್ ಆನೆ, ಪ್ರಶಾಂತ್ ಆನೆ, ಹಾಗೆ ನಮ್ಮ ಭೀಮಾ ಎಲ್ಲ ಹೋಗಿದ್ದಾರೆ. ಅವ್ರಿಗೂ ಕೂಡ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಓಕೆ, ನಮ್ಮ KALAVIDA NAVEEN ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬಾಯ್, ಗುಡ್ ನೈಟ್.